What A surprise! ಏನಿವತ್ತು ಏನು ಪಾತ್ರೆ ತೊಳಿತಾ ಇದೆಯಾ? ಸ್ವೀಟಿ, ಸುಮ್ಮನಿರೆ. ಯಾಕೆ ಮೇಡಮ್, ಯಾಕೊಂಥರ ಇದ್ದೀರಲ್ಲ, ಏನಾಯಿತು? ಏನಿಲ್ಲ ಕಣೆ, ಸುಮ್ಮನೆ ನನ್ನ ಪಾಡು ನಾನು ಬಿಟ್ಬಿಡು, ಸುಮ್ಮನೆ ತಲೆ ತಿನ್ಬೇಡ ನೀನು. ಯಾಕೆ, ಏನಾಯಿತು? ಏನಿಲ್ಲ ಕಣೆ, ನನಗಂತೂ ತುಂಬ ಬೇಜಾರಾಗ್ಬಿಟ್ಟಿದೆ. ನಿಜವಾಗ್ಲೂ ಅರುಣ್ ಒಳ್ಳೆಯವನ ಕೆಟ್ಟವನ ಒಂದೂ ಗೊತ್ತಾಗ್ತಾ ಇಲ್ಲ ನನಗೆ. ಸದ್ಯ ಇವಾಗಾದರೂ ಈ ಡೌಟ್ ಬಂತಲ್ಲ ನಿನಗೆ, ಅಷ್ಟೇ ಸಾಕು. ನಾನು ಹೇಳೋದು ಅರ್ಥ ಮಾಡ್ಕೋ ಸ್ವೀಟಿ, ಸುಮ್ಮನೆ ನಾನು ರೇಗಿಸ್ಬೇಡ ಆಯ್ತಾ? ಏನೇ ನೀನು ಆ ಅಭಿ ಜೊತೆ ಸೇರ್ಕೊಂಡು ನೀನು ರೇಗಿಸ್ತೀಯಲ್ಲ, ನೀನು ನನ್ನ ಬೆಸ್ಟ್ ಫ್ರೆಂಡ್ ಅಲ್ವಾ? ನನ್ನ ಕಡೆ ಮಾತಾಡೋದೇನೋ ನೀನು? ನೋಡ್ ಕಾವ್ಯ, ನಾನು ನಿನ್ನ ಬೆಸ್ಟ್ ಫ್ರೆಂಡ್ ಆಗಿರೋದಕ್ಕೆ ಹೇಳ್ತಾ ಇದ್ದೀನಿ, ಒಳ್ಳೆ ದಾರಿಲಿರು ಅಂದ್ಬಿಡ್ತಾನೆ ನಾನು ಹೇಳ್ಕೊಡೋದು ನಿನಗೆ. ಕೆಟ್ಟ ದಾರಿಗೆ ಹೋಗು ಅಂತ ಹೇಳ್ತಾ ಇದ್ದೀನಾ? ನಾನು ನಿನ್ನ ಫ್ರೆಂಡ್ ಆಗಿರೋದಕ್ಕೆ ಕಣೆ ನಾನು ಹೇಳ್ತಾ ಇರೋದು, ನೀನೇ ಅರ್ಥ ಮಾಡ್ಕೊಳ್ತಾ ಇಲ್ಲ. ನೋಡು, ಮೊದಲಾದರೆ ಅರುಣ್ ಬ್ಯಾಚುಲರ್, ಒಬ್ಬನೇ ಇದ್ದ, ಮದುವೆ ಆಗಿರಲಿಲ್ಲ. ಇವಾಗ ಅವ್ನು ಮದುವೆ ಆಗಿದ್ದಾನೆ, ಅವ್ನು ಸವಾಸಕ್ಕೆ ಹೋಗೋದು ಅಷ್ಟು ಸರಿಯಲ್ಲ. ಕಾವ್ಯ, ನಿನಗೂ ಮದುವೆ ಆಗಿ ಗಂಡ ಇದ್ದಾನೆ, ಅದನ್ನ ಮರಿಬೇಡ ನೀನು. ಛೀ, ನನಗೆ ಅವ್ನ ಸುದ್ದಿ ಎತ್ಬೇಡ ಅಂತ ಎಷ್ಟು ಸಲ ಹೇಳಿದ್ದೀನಿ. ಆ ರವಿ ಸುದ್ದಿ ಮಾತಾಡಬೇಡ ನನ್ನ ಜೊತೆ ನೀನು, ತುಂಬ ಬೇಜಾರಾಗುತ್ತೆ ನನಗೆ. ಓಕೆ ಓಕೆ, ಏನಕ್ಕೆ ಸಪ್ಕಿದ್ಯಾ, ಯಾಕೆ ಬೇಜಾರಾಗಿದೆಯಾ, ಯಾಕೆನೆ ಅದೇನು ಹೇಳು? ಏ, ಅರುಣು ಮೊದಲು ಥರ ಇಲ್ಲ ಕಣೆ, ತುಂಬ ಬದಲಾಗಿದ್ದಾನೆ. ಎಷ್ಟು ಬದಲಾಗಿದ್ದಾನೆ ಗೊತ್ತಾ? ನಾನು ಯಾವಾಗಾದರೂ ಹಸುವು ಅಂದರೆ ಆ ಗಂಟೆಲೆ ಕರ್ಕೊಂಡು ಹೋಗ್ತಿದ್ದ. ಆ ನಿಮಿಷದಲ್ಲೇ ಬಾ ಹೋಗೋಣ, ಮೊದಲು ನೀನು ತಿನ್ನಬೇಕು, ಹಾಗೆ ಹೀಗೆ ಅಂತ ಎಷ್ಟು ಕೇರ್ ಮಾಡ್ತಿದ್ದ ಗೊತ್ತಾ? ಇವತ್ತು ಏನಾಯಿತು ಗೊತ್ತಾ? ಬೆಳಿಗ್ಗೆ ನಾನು ತಿಂಡಿ ತಿಂದಿರ್ಲಿಲ್ವಲ್ಲ, ನಾನು ಎಲ್ಲರೂ ಹೊರಗಡೆ ಕರ್ಕೊಂಡು ಹೋಗ್ತಾನೆ ಅಂದ್ಬಿಟ್ಟು ನಾನು ಹಾಗೆ ಹೊಂಟೋದೆ. ಅಲ್ಲಿ ಹೋಗ್ಬಿಟ್ಟು ಅವ್ನು ಬಂದು ನೋಡಿದ್ರೆ ನನಗೆ ಹಸುವಾಗ್ತಿದೆ ಬಾ ಹೋಗೋಣ ಅಂದರೆ ದುಡ್ಡಿಲ್ಲ ಹಾಗೆ ಹೀಗೆ ಅಂತ ಅವನೇ ಕಣೆ. ಯಾವಾಗಾದರೂ ಅವನ ಹತ್ರ ದುಡ್ಡಿಲ್ಲ ಅಂದರೆ ನನ್ನ ಹತ್ರನೇ ಸಾಲ ಮಾಡಿ ಕರ್ಕೊಂಡು ಹೋಗ್ತಿದ್ದ. ಇವಾಗ ಅದನ್ನೂ ಮಾಡ್ತಾ ಇಲ್ಲ ಸ್ವೀಟಿ. ಏನಂದ ಗೊತ್ತಾ? ಅಷ್ಟೊತ್ತಿಗೆ ಅವಳು ಫೋನ್ ಮಾಡಿದ್ಲು, ಅವನು ಹೆಂಡ್ತಿ, ಮತ್ತೆ ಅದೇನೋ ಮಾಡಿದ್ದೀನಿ ಅಡುಗೆನ ಬಾ ಅಂತ. ಹಾಂ, ನಿಮಿಷದಲ್ಲೇ ಹೋದ ಕಣೆ. ನನಗೆ ಎಷ್ಟು ಬೇಜಾರಾಗ್ತಾಯಿದೆ ಗೊತ್ತಾ? ಇವನು ಎಲ್ಲಿ ಬದಲಾವಣೆ ಆಗಿಬಿಡ್ತಾನೆ, ನನಗೆ ಎಲ್ಲಿ ಕೈ ಕೊಟ್ಬಿಡ್ತಾನೆ ಅಂತ ಅನ್ಸ್ಬಿಟ್ಟೈತೆ ನನಗೆ ನಿಜವಾಗ್ಲೂ ಕಣೆ ಸ್ವೀಟಿ. ನನಗಂತೂ ರಾತ್ರಿ ಎಲ್ಲ ನಿದ್ದೆನೇ ಬರಲಿಲ್ಲ ನನಗೆ. ಏನೇ ಈ ಥರ ಆಗ್ಬಿಟ್ಟ ಇವನು, ನಿಜವಾಗ್ಲೂ ನನಗೆ ಮೋಸ ಮಾಡ್ತಾನೆ ಕಣೆ ಇವನು. ಏ ಕಾವ್ಯ, ನೀನು ಅಲ್ಲೇ ಅರ್ಥ ಮಾಡ್ಕೋ, ಅವಳು ಅವ್ನ ಹೆಂಡ್ತಿ ಕಣೆ, ಅವ್ನ ಹೆಂಡ್ತಿ, ಅದರಲ್ಲೇ ಅರ್ಥ ಆಗಲ್ವಾ? ಯಾವತ್ತಿದ್ರೂ ಗಂಡ ಹೆಂಡತಿ ಸಂಬಂಧ ಬಿಟ್ಟೋಗಲ್ಲ ಕಣೆ, ಅದನ್ನ ನೀನು ಅರ್ಥ ಮಾಡ್ಕೋ. ಸುಮ್ಮನೆ ಅವ್ರ ಪಾಡಿಗೆ ಅವ್ರನ್ನ ಬಿಟ್ಬಿಟ್ಟು ನೀನು ರವಿ ಜೊತೆ ಚೆನ್ನಾಗಿರೋದು ಕಲಿ ನೀನು. ಸಾಧ್ಯನೇ ಇಲ್ಲ ಕಣೆ, ಅರುಣ್ ನಾನು ಯಾವುದೇ ಕಾರಣಕ್ಕೂ ಬಿಡಲ್ಲ. ನಾನು ನೋಡ್ಕೊ, ಅವಳಿಗೆ ಡೈವರ್ಸ್ ಕೊಡಿಸ್ಬಿಟ್ಟು ಅರುಣ್ ಆದಷ್ಟು ಬೇಗ ಮದುವೆ ಆಗ್ತೀನಿ. ಇಲ್ಲ ಅಂದರೆ ಇವ್ ನನ್ನ ಕೈ ಸಿಗಲ್ಲ ಕಣೆ. ನೀನು ಹೇಳ್ತಿರೋದ್ರಲ್ಲೂ ನಿಜ ಇದೆ, ಆದರೆ ನಾನಂತೂ ಅವ್ನು ಬಿಟ್ಕೊಡೋ ಮಾತೇ ಇಲ್ಲ. ಆದಷ್ಟು ಬೇಗ ಅವನಿಗೊಂದು ಗತಿ ಕಾಣಿಸೇ ಕಾಣಿಸ್ತೀನಿ. ಯಾವ ಥರ ಆಡ್ತಾನೆ ಗೊತ್ತೇನೆ, ಅವ್ನು ಫೋನ್ ಮಾಡಿದ ತಕ್ಷಣ ಹೋಗ್ಬೇಕು ಅನ್ನೋದೇನಿತ್ತು, ಅದಕ್ಕೆ ನಿನ್ನೆಯಿಂದ ಫೋನ್ ಪಿಕ್ ಮಾಡಿಲ್ಲ. 100 ಸಲ ಫೋನ್ ಮಾಡಿದ್ದಾನೆ, ಇನ್ನು 20 ಸಲ, ಇನ್ನು 100 ಸಲ ಮಾಡಿದ್ರು ಫೋನ್ ಎತ್ತಲ್ಲ ನಾನು.
ನೋಡು, ನಾನು ಫೋನ್ ಎತ್ತಿಲ್ಲ ಅಂತ ಗೊತ್ತಿದ್ರು ನಾನು ಇಲ್ಲಿ ಬರಲೇ ಇಲ್ಲ. ನಿಜವಾಗ್ಲೂ ಕಣೆ, ಈ ಹುಡುಗರನ್ನ ನಂಬಕ್ಕೆ ಆಗಲ್ಲ. ಕಾವ್ಯ, ನೀನು ನನ್ನ ಮಾತು ಕೇಳಲ್ಲ ನೀನು. ಅವ್ನ ಸವಾಸ ಬೇಡ ಕಣೆ. ಇವಾಗ ಆಲ್ರೆಡಿ ಎಷ್ಟು ಸುಳ್ಳು ಹೇಳಿದಾನೆ ಹೇಳು. ದೊಡ್ಡ ಶ್ರೀಮಂತ, ಹಾಗೆ ಹೀಗೆ ಬಂಗ್ಲೆ ಇದೆ ಅಂತ ಎಲ್ಲ ಸುಳ್ಳು ಹೇಳಿದ ತಾನೇ. ಇವಾಗ ಇಲ್ಲ ಅಂತ ಗೊತ್ತಾಗಿದೆ ನಿನಗೆ. ಆದ್ರೂ ಅವನ್ನ ನಂಬ್ಕೊಂಡು ಏನಕ್ಕೆ ಹೋಗ್ತಾ ಇದೆಯಾ ನೀನು? ಏನಕ್ಕೆ ಹೋಗ್ತಾ ಇದೆಯಾ ನೀನು? ಅವನ ಬಿಟ್ಬಿಟ್ಟು ರವಿ ಜೊತೆ ಆರಾಮಾಗಿರು. ನೋಡು, ರವಿ ಇವಾಗಲೂ ಎಷ್ಟು ಇಷ್ಟಪಡ್ತಾನೆ ಗೊತ್ತಾ? ನಿನ್ನೆನೂ ಫೋನ್ ಮಾಡಿದ, ಊಟ ಮಾಡಿದ್ಲಾ, ತಿಂಡಿ ತಿಂದ್ಲಾ ಅಂತ ನಿನ್ನ ಬಗ್ಗೆ ವಿಚಾರಿಸ್ತಾ ಇರ್ತಾನೆ ನನಗೆ ಫೋನ್ ಮಾಡಿ ಗೊತ್ತಾ? ನಿಜವಾಗ್ಲೂ ಅವ್ನು ಎಷ್ಟು ಒಳ್ಳೆ ಹುಡುಗ ಕಣೆ. ಯಾಕೆ ಹಿಂಗೆ ಆಡ್ತಾ ಇದೀಯ ನೀನು? ನೋಡು, ನಾವು ಇಷ್ಟಪಡೋರ್ಗಿಂತ ನಮ್ಮನ್ನು ಇಷ್ಟಪಡೋರು ಮದುವೆ ಆಗಬೇಕು ಕಣೆ. ಆವಾಗಲೇ ಜೀವನ ತುಂಬ ಚೆನ್ನಾಗಿರುತ್ತೆ. ಕಾವ್ಯ, ನನ್ನ ಮಾತು ಕೇಳು ನೀನು. ನೀನು ಅರುಣ್ ಸುದ್ದಿಗೆ ಹೋಗಬೇಡ, ಅವ್ನು ಸರಿಲ್ಲ ಕಣೆ ಅವನು. ನೋಡ್ಕೊ, ಒಂದಲ್ಲ ಒಂದಿನ ನನ್ನ ಫ್ರೆಂಡ್ ಏನಂದ್ಲು ಅಂತ ನಿನಗೆ ಗೊತ್ತಾಗುತ್ತೆ. ಅವ್ರು ಇಷ್ಟಪಡ್ದೋದ ಮೇಲೆ ನಿನ್ನ ಮೇಲೆ ಬಿದ್ದು ಹೋದರೆ ಅದಕ್ಕೆ ಬೆಲೆ ಇರಲ್ಲ ಕಣೆ. ಅವನು ಮದುವೆ ಆಗಿರೋನು ಕಣೆ. ಇಲ್ಲ ಸ್ವೀಟಿ, ನೀನೇನೇ ಹೇಳು, ನನಗಂತೂ ಅರುಣ್ ಬಿಟ್ಟಿರೋಕ್ಕಾಗಲ್ಲ ಕಣೆ. ಅವಳಿಂದ ಕಿತ್ಕೊಂಡೇ ಕಿತ್ಕೊಳ್ತೀನಿ ಅರುಣ್ನ, ದೂರ ಮಾಡೇ ಮಾಡ್ತೀನಿ, ಅದಂತೂ ಫಿಕ್ಸ್ ಕಣೆ. ಯಾರೋ ಬೆಲ್ಲ ಹತ್ತುತ್ತಾ ಇದ್ದಾರೆ ನೋಡೆ, ಓಪನ್ ಮಾಡು ಡೋರ್ನ. ಹಾಂ ಓಕೆ ಕಣೆ, ನನಗೂ ಡ್ಯೂಟಿ ಟೈಮ್ ಆಗಿದೆ, ನಾನು ಹೊರಡ್ತೀನಿ, ನೀನು ರೆಡಿಯಾಗ್ಬಿಟ್ಪಾ. ಹಾಂ.
Hi sweetheart, baby baby.
ಬಿಡು ಅರುಣ್, ನನ್ನ ಬಿಡು.
ಯಾಕೆ ನನ್ನ ಬೇಬಿಗೆ ಏನು ಕೋಪ ಆಗೈತಲ್ಲ?
ನೋಡು, ನಿನ್ನ ನಾಟಕ ಎಲ್ಲ ನನ್ನ ಹತ್ರ ಆಡ್ಬೇಡ ನೀನು, ಸರಿನಾ?
ಯಾಕೆ ಬೇಬಿ, ಏನಾಯಿತು? ಯಾಕೆ ಹಿಂಗೆ ಆಡ್ತಾ ಇದೀಯಾ?
ಏನು ಅರುಣ್, ಏನು ನನಗೇನು ಬಕ್ರನ ನಾನು? ಹಾಂ, ಅವಳು ಫೋನ್ ಮಾಡಿದ ತಕ್ಷಣ ಓಡೋಗ್ತೀಯ ತಿಂಡಿ ತಿನ್ನಬೇಕು ಅಂದ್ಬಿಟ್ಟು? ನಿನ್ನೆಯಿಂದ 200 ಸಲ ಫೋನ್ ಮಾಡಿದೀಯಾ, ನಾನು ಫೋನ್ ಎತ್ತಿಲ್ಲ. ನನಗೇನಾದರೂ ಆಗಿ ಸತ್ತೋಗಿದ್ರು ಇದೇ ಥರ ತಾನೆ. ಏನಾಗಿದೆ ಏನು ಅಂತ ಬಂದು ನೋಡಬೇಕು ಅಂತ ಕಾಮನ್ ಸೆನ್ಸ್ ಇಲ್ವಾ? ಅವ್ರ ಜೊತೆ ಸೇರ್ಕೊಂಡು ರೊಮ್ಯಾನ್ಸ್ ಮಾಡ್ತಿದ್ದಾ?
ಬೇಬಿ, ನಾನು ಅವಳು ಕುಟ್ಟು ಮಾತಾಡೋದೇ ಇಲ್ಲ, ಏನು ಈ ಥರ ಎಲ್ಲ ಮಾತಾಡ್ತಾ ಇದೀಯಾ? ನೋಡು, ಅಪ್ಪ ಅಮ್ಮನಿಗೆ ಚಾಡಿ ಚುಚ್ಚುತ್ತಾಳೆ ನಾನು ಹೋಗ್ಲಿಲ್ಲ ಅಂದರೆ ಗೊತ್ತಾ? ಅದಕ್ಕೋಸ್ಕರ ಹೋಗಿದ್ದು.
ಅಯ್ಯೋ ಅರುಣ್, ದಯವಿಟ್ಟು ಕಣಪ್ಪ, ನಿನ್ನ ಮಾತು ನಂಬಿ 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 ನಾನು ತುಂಬ ಮೋಸ ಹೋಗಿದ್ದೀನಿ. ಇಲ್ಲಿ ಗಂಟ ಮೋಸ ಹೋಗಿರೋ ಸಾಕು ಅರುಣ್, ಇನ್ನು ಮುಂದೆ ನಾನು ಮೋಸ ಹೋಗಲ್ಲ. ಸಹವಾಸನೇ ಬೇಡಪ್ಪ ನನಗೆ. ನೀನು ಹೆಂಡತಿ ಜೊತೆ ನೀನು ಆರಾಮಾಗಿರು, ನಾನು ಹೇಗಾದರೂ ಇರ್ತೀನಿ. ನಾನು ಬಿಟ್ಬಿಡು ನೀನು, ನನ್ನ ಸವಾಸಕ್ಕೆ ಬರಬೇಡ ನೀನು. ನಿಜವಾಗ್ಲೂ ನೀನು ಈ ಥರ ಬದಲಾಗ್ತೀಯ ಅಂತ ಕನ್ಸು ಮನ್ಸಲ್ಲೂ ಅಂದ್ಕೊಂಡಿರಲಿಲ್ಲ. 3 ವರ್ಷದ ಪ್ರೀತಿಗೆ ಎಳ್ಳು ಜೀರಿಗೆ ಬಿಟ್ಬಿಟ್ಟಲ್ಲೋ, ಛೀ, ನೀನು ಈ ಥರ ಅಂತ ನನಗೆ ಅಂದ್ಕೊಂಡೇ ಇರಲಿಲ್ಲ. ಬರೀ ಸುಳ್ಳು, ಬಾಯಿ ಬಿಟ್ಟರೆ ಸುಳ್ಳು. ದೊಡ್ಡ ಶ್ರೀಮಂತ, ದೊಡ್ಡ ಬಂಗ್ಲೆ ಇದೆ, ಹಾಗೆ ಹೀಗೆ ಅಂತ ಹೇಳ್ದೆ. ಅದು ಗೊತ್ತಾದ್ರೂ ಹೋಗಲಿ ಪರವಾಗಿಲ್ಲ, ನನಗೆ ನನ್ನ ಪ್ರೀತಿನೇ ಮುಖ್ಯ ಅಂದ್ಬಿಟ್ಟು ನಾನು ಒಪ್ಕೊಂಡ್ರೆ ನೀನು ಈ ಥರ ನಾಟಕ ಆಡ್ತಾಯಿದೀಯಾ? ಅವಳು ಪಲಾವ್ ಮಾಡಿದಾಳೆ, ಬಾತ್ ಮಾಡಿದಾಳೆ, ಅದು ಮಾಡಿದಾಳೆ, ಇದು ಮಾಡಿದಾಳೆ ಅಂದ್ಕೊಂಡು ಓಡೋಗಿ ಓಡೋಗಿ ತಿಂತಾ ಇದೆಯಲ್ಲ, ನಿನಗೆ ಇಷ್ಟ ಇಲ್ದೇ ಆ ಥರ ಆಗ್ತಾ ಇದೆಯಾ ಹೇಳು?
ಬೇಬಿ ಪ್ಲೀಸ್, ನಾನು ಅರ್ಥ ಮಾಡ್ಕೊ. ನಾನೇನು ಅವಳು ಕೂಡ ಚೆನ್ನಾಗಿಲ್ಲ ಬೇಬಿ. ನನಗೆ ನಿನ್ನ ಬಿಟ್ಟರೆ ನನಗೆ ಪ್ರಪಂಚನೇ ಬೇಡ ನನಗೆ. ನೀನು ಯಾಕೆ ಅರ್ಥ ಮಾಡ್ಕೋತಿಲ್ಲ? ಇವಾಗ ಸಡನ್ನಾಗಿ ನಾನು ಏನಾದರೂ ಅವಳಿಗೆ ಎಗ್ನೆಸ್ಟಾಗಿ ಮಾತಾಡಿದ್ರೆ ಅವಳು ಹೋಗಿ ಮಮ್ಮಿ ಡ್ಯಾಡಿ ಹತ್ರ ಪಿಟಿಂಗ್ ಇರ್ತಾಳೆ. ನಮ್ಮ ಅಪ್ಪ ಅಮ್ಮ ಬೇರೆ ಅವಳ ಹೆಸ್ರಿಗೆ ಆಸ್ತಿ ಬರೀತೀವಿ ಅಂತ ಭಯಪಡಿಸ್ತಾರೆ. ಇರೊಬ್ಬರು ಆಸ್ತಿ ಎಲ್ಲ ಅವಳ ಹೆಸ್ರು ಬರೆದ್ಬಿಟ್ರೆ ಆಮೇಲೆ ನಾನು ನೀನು ಏನು ಮಾಡೋಕ್ಕಾಗುತ್ತೆ? ಅದಕ್ಕೋಸ್ಕರ
ಹಾಗೆ ಅಂದ್ಕೊಂಡು ಅವಳು ಸೇವೆ ಮಾಡ್ಕೊಂಡು ಅವಳು ಕೂಡ ಸಂಸಾರ ಮಾಡ್ಕೊಂಡಿರ್ತೀಯ ನೀನು?
ನಾನು ಹೇಳಿದ್ದೀನಿ ಅಲ್ವಾ, ಅವಳಿಗೆ ಡಿವೋರ್ಸ್ ಕೊಡ್ತೀನಿ ನಾನು ಅಂತ. ಸುಮ್ಮನಿರು, ನೀನು ಏನಕ್ಕೆ ತಲೆಗೆಡ್ಸ್ಕೊಳ್ತೀಯಾ?
ಯಾವಾಗ ನೀನು ಕೊಡೋದು?
ಲಾಯರ್ ಆಫೀಸ್ಗೆ ಹೋಗ್ತೀನಿ ಇವತ್ತು ಅಂತ ಹೇಳ್ದೆ, ಹೋಗೇ ಇಲ್ಲ, ಇನ್ನೂ ಇಲ್ಲೇ ಇದೆಯಾ?
ಹಾಂ, ಇವಾಗ ಹೊರಡೋಣ ಅಂದ್ಕೊಂಡೆ. ನೀನು ಬೇರೆ ನೆನ್ನೆಯಿಂದ ಫೋನ್ ಎತ್ತಿರ್ಲಿಲ್ವಲ್ಲ, ನನಗೇನೋ ಏನೋ ಅಂತ ಭಯ ಆಗ್ಬಿಡ್ತು, ಅದಕ್ಕೆ ಬಂದೆ.
ಅಯ್ಯೋ ಅಯ್ಯೋ, ಏನು ನಿನ್ಗೆ ಎಷ್ಟು ಪ್ರೀತಿ ಇದೆ ಅಂತ ನೆನ್ನೆಯಿಂದ ಗೊತ್ತಾಯ್ತಪ್ಪ. 200 ಸಲ ಫೋನ್ ಮಾಡಿದ್ಯಾ ನೀನು, ಫೋನ್ ಎತ್ತಿಲ್ಲ, ಏನೋ ಆಗಿದೆ ಅಂದ್ಕೊಂಡು ಬರಬೇಕು ಅಂತ ಕಾಮನ್ ಸೆನ್ಸ್ ಇಲ್ವಾ? ಬರ್ತಾನೆ ಅಂತ ನಾನು ಅಂದ್ಕೊಂಡಿದ್ದೆ, ನನ್ನ ಊಹೆ ತಪ್ಪಾಯಿತು. ನೀನು ತುಂಬ ಬದಲಾಗಿದೆ ಅರುಣ್. ನೋಡು, ನೀನು ಇವತ್ತು ಕೆಲ್ಸಕ್ಕೆ ಬರ್ದ ಸಿಕ್ಕಿಲ್ಲ, ಅವಳನ್ನ ಕರ್ಕೊಂಡು ಲಾಯರ್ ಆಫೀಸ್ಗೆ ಹೋಗಿ ಡಿವೋರ್ಸ್ಗೆ ಅಪ್ಲೈ ಮಾಡ್ಬಿಟ್ಟು ಬಾ.
ಹಾಂ ಸರಿ ಆಯಿತು.
ಅವಳೇನು ತಕರಾರು ಮಾಡಲ್ಲ ಅಲ್ವಾ? ಒಪ್ಕೋತಾಳೆ ಅಲ್ವಾ ಡಿವೋರ್ಸ್ಗೆ?
ಹಾಂ ಬೇಬಿ, ಒಪ್ಕೋತಾಳೆ. ಅವಳು ಹೇಳಿದಾಳೆ ಕೊಡು ಡಿವೋರ್ಸ ಅಂತ. ಅದರಿಂದ ಏನು ನಮಗೇನು ಪ್ರಾಬ್ಲಮ್ ಆಗಲ್ಲ, ಆದಷ್ಟು ಬೇಗನೆ ಸಿಗುತ್ತೆ. ನಾನು ನೀನು ಮದುವೆಯಾಗಿ ಜಾಲಿಯಾಗಿರ್ಬೋದು. ನೋಡು, ಇವಾಗ ಕಷ್ಟಪಟ್ಟರೆ ಮುಂದೆ ಜೀವನದಲ್ಲಿ ಚೆನ್ನಾಗಿರ್ಬೋದು. ಅರ್ಥ ಮಾಡ್ಕೋ ಸ್ವೀಟಿ, ನೀನೇನು ಬೇಜಾರು ಮಾಡ್ಕೋಬೇಡ.
ನಾನು ಅರ್ಥ ಮಾಡ್ಕೊಳ್ತೀನಿ ಅರುಣ್, ನೀನು ನನ್ನ ಅರ್ಥ ಮಾಡ್ಕೋಬೇಕಷ್ಟೇ. ನೋಡು, ನಾನು ಇನ್ನೂ ತಿಂಡಿ ತಿಂದಿಲ್ಲ. ನಾನು ಕರ್ಕೊಂಡು ಹೋಗ್ತೀಯಾ, ಕರ್ಕೊಂಡು ಹೋಗಲ್ವೋ?
ಅದೇ ಬೇಬಿ, ಇವಾಗ ಲಾಯರ್ ಆಫೀಸ್ಗೆ ಹೋಗ್ಬೇಕಲ್ಲ, ಹೋಗ್ಲೋ ಬೇಡವೋ?
ಹಾಂ ಹೋಗು ಹೋಗು, ಮೊದಲು ಆ ಕೆಲಸ ಆಗಬೇಕು, ಆಮೇಲೆ ತಿನ್ನೋದು ಉಣ್ಣೋದು ಸುತ್ತೋದು ಇದ್ದೇ ಇರುತ್ತೆ ಅಲ್ವಾ? ಹಾಗೇನೆ ನಾಳೆ ಸಂಬಳ ಅಲ್ವಾ, ನನಗೆ ತಂದ್ಕೊಡ್ಬೇಕು, ನೆನಪಿದೆ ತಾನೇ?
ಹಾಂ ಬೇಬಿ, ತಂದು ಕೊಡ್ತೀನಿ. ಯಾವಾಗಲೂ ಹಾಗೆ ಅಲ್ವಾ ಮಾಡ್ತಿದ್ದಿದ್ದು.
ನೀನೇನು ಪುಕ್ಸಟ್ಟೆ ಕೊಡಲ್ಲ, ಸಾಲ ಸಾಲ ಕೊಡಬೇಕು ನೀನು ನನಗೆ.
ಹಾಂ ಬೇಬಿ, ಆ ಸಾಲ ಇಸ್ಕೊಂಡು ನಾನೇನು ಬೇರೆ ತಿನ್ಸಿದ್ದೀನಾ ನಿನಗೆ ಅಲ್ವಾ ಶಾಪಿಂಗ್ಗೆ ಅದಕ್ಕೆ ಇದಕ್ಕೆ ಕರ್ಕೊಂಡು ಹೋಗಿರೋದು.
ಹಾಂ, ಲವ್ವರ್ಗೋಸ್ಕರ ಅಷ್ಟು ಮಾಡೋಕ್ಕಾಗಲ್ವಾ ನೀನು? ಏನೋ ದುಡ್ಡಿಲ್ದಾನೆ ಪರದಾಡ್ತಾನೆ ಅಂದ್ಬಿಟ್ಟು ಸಾಲ ಕೊಟ್ಟರೆ ನೋಡಿ ಯಾವ ಥರ ದುರಂಕಾರ ಆಡ್ತಾ ಇದೀಯಾ ಅಂತ. ಯಾರು ಸಿಗ್ತಾರೆ ಈ ಥರ ನಿನಗೆ?
ಆಯಿತು ಬೇಬಿ, ಈಗ ನಾನು ಕೊಡಲ್ಲ ಅನ್ನ. ನೋಡು, ಮತ್ತೆ ಕೋಪ ಮಾಡ್ಕೋಬೇಡ. ನನಗೆ ನಿಜವಾಗ್ಲೂ ನೀನು ಕೋಪ ಮಾಡ್ಕೊಂಡು ಈ ಥರ ಎಲ್ಲ ಡಲ್ಲಾಗಿದ್ದರೆ ನನಗೆ ದಿನನೇ ಓಡಲ್ಲ ಗೊತ್ತಾ, ಎಷ್ಟು ಕಷ್ಟ ಆಗುತ್ತೆ ಗೊತ್ತಾ? Please smile baby, smile. ನೋಡು, ಅವಳು ನಮ್ಮ ಮಧ್ಯದಲ್ಲಿ ಬಂದಿರೋ ಒಂದು ಒಂದು ಕೀಟ ಥರ, ಅದನ್ನ ಒಡೆದು ಓಡಿಸೋದು ಮುಗ್ದೋಯ್ತು. ಅದ್ರ ಬಗ್ಗೆ ಎಲ್ಲ ತಲೆಗೆಡ್ಸ್ಕೋಬಾರ್ದು. ಅದೆಲ್ಲ ಯಾವ ಮ್ಯಾಟರು? ನೀನು ನಾನು ಚೆನ್ನಾಗಿರ್ಬೇಕಲ್ವಾ? Please smile baby.
Okay, I love you Arun.
I love you too baby.
ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.